ಓ ಓಹೋ ಆ ಆ ಆ ಆ ಮೇಘಮಾಲೆ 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 ಮೇಘಮಾಲೆ. ಪ್ರೀತಿಗಾಗಿ ದಾರಿ ತೋರೋ ದೀಪಮಾಲೆ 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 ಮೇಘಮಾಲೆ ಮೇಘಮಾಲೆ. ಬಿಸಿಲ ಬಿಡದೆ ಒಳಗೆ ಹೊಳೆಯೋ ಬಳ್ಳಿ ಬಳಗವೇ ಬನ್ನಿರಿ. ದಿನವೂ ಪಯಣ ಹೊರಡೋ ದಿಬ್ಬಣ ನಮಗೂ ಅಮೃತ ತನ್ನಿರಿ. ನದಿಯ ಬಸಿರಿಗೆ ಪ್ರೇಮ ಸಿಂಚನ, ಮಿಂಚು ಮಿಂಚಿನ ಪದದ ಕಂಪನ ನೀಡುವಂತೆ ನೀಡಿ ಸುಖದ ಮಾಲೆ, ನೀಡುವಂತೆ ನೀಡಿ ಸುಖದ ಮಾಲೆ ಮೇಘಮಾಲೆ ಮೇಘಮಾಲೆ. ಇವನೋ ತರುಣ ಇವಳೋ ತರುಣಿ, ಪ್ರಣಯ ತರುಣದ ಹೊಸಿಲಲಿ. ಎರಡು ಒಡಲು ನೋಡೋ ಬದಲು ಹೂಡೋ ಕಾಮನ ಬಲೆಯಲಿ. ಬಳಸಿಕೊಂಡರೆ ತೋಳಮಾಲೆ, ಹಂಚಿಕೊಂಡರೆ ಮುತ್ತುಮಾಲೆ, ಸ್ಪರ್ಶ ಸುಖಕ್ಕೆ ಸಿಗದ ಪ್ರೇಮ ಮಾಲೆ, ಸ್ಪರ್ಶ ಸುಖಕ್ಕೆ ಸಿಗದ ಪ್ರೇಮ ಮಾಲೆ ಮೇಘಮಾಲೆ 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 ಮೇಘಮಾಲೆ. ಪ್ರೀತಿಗಾಗಿ ದಾರಿ ತೋರೋ ದೀಪಮಾಲೆ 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 ಮೇಘಮಾಲೆ ಮೇಘಮಾಲೆ.
Thank you so much friends. ಈ ಮೂವಿ ಬಂದು ಮೇಘಮಾಲೆ ಮೂವಿ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹಳೆ ಮೂವಿ ಅಂತ ಅನಿಸುತ್ತೆ ಫ್ರೆಂಡ್ಸ್, ನೋಡಿ ಈ ಮೂವಿ. ತುಂಬ ಲವ್ ಸ್ಟೋರಿ ಆಗಿದೆ ಈ ಮೂವಿ, ತುಂಬ ಚೆನ್ನಾಗಿದೆ. ಗಾಯಕ ಅವರು ಆಡಿದಂಥ ಎಲ್ರಿಗೂ ಗೊತ್ತಿರ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಚೆನ್ನಾಗಿ ವಯಸ್ಸು ಕೊಟ್ಟು ಆಡಿದ್ದಾರೆ ಈ ಮೂವಿನ. ಅರ್ಥಗರ್ಭಿತವಾಗಿ ಮತ್ತು ಸ್ವರ ಸಂಕಲನವಾಗಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ನೋಡಿ ಈ ಮೂವಿನ, ತುಂಬ ಲವ್ ಸ್ಟೋರಿ ಇದೆ ಅಂತ ಹೇಳ್ತೀನಿ. ಸಾಹಿತ್ಯ ಸಂಗೀತ ಎಲ್ರಿಗೂ ಗೊತ್ತಿರ್ತದೆ, ಹಂಸಲೇಖ ಅವರು ಆಗಿರ್ತಾರೆ ಫ್ರೆಂಡ್ಸ್ ಸಾಹಿತ್ಯ ಸಂಗೀತದಲ್ಲಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಫ್ರೆಂಡ್ಸ್, ನಾನು ಆಡಿದಂಥ ಸಾಂಗ್ಗಳಲ್ಲಿ ನನ್ನ ಕಂಠ ರಾಗ ತಾಳ ಮೇಳಗಳಲ್ಲಿ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ಎಲ್ಲರೂ ತಣ್ಣಗೆ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರೂ ಆಡ್ಕೋಬೇಡಿ, ಫುಲ್ಲು ಸಾಂಗ್ ನೋಡಿ, ಫುಲ್ಲು ಸಾಂಗ್ ಕೇಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾಯಿದ್ದೀರಾ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲ್ ಮಾಡ್ಕೊಳ್ಳಿ. ನಾನು ಪ್ರತಿದಿನ ಆಡಿದಂಥ ಸಾಂಗು ನಿಮಗೆ ನೋಟಿಫಿಕೇಷನ್ ಬರ್ತಾ ಇರ್ತದೆ. ನನ್ನ ಸಾಂಗ್ ಕೇಳಿ ಎಂಜಾಯ್ ಆಗಿ ಅಂತ ಎಲ್ಲರೂ ಕೈ ಮುಗಿದು ಕೇಳ್ಕೊತೇನೆ ಫ್ರೆಂಡ್ಸ್ ಅಂತ ಎಲ್ಲರೂ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಯಾರೂ ಆಡ್ಕೋಬೇಡಿ ಫ್ರೆಂಡ್ಸ್, ಅಷ್ಟು ನನಗೆ ರಾಗ ಆಡಲಿಕ್ಕೆ ಬರುವುದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್.